ಅಕ್ಕ, ಆನಿಕಲ್ ಆಡಿದ್ರ ಖರೇನ ಮಳಿ ಬರಲ್ಲನ?
ಏನನವ, ಒಟ್ಟು ಆಡ್ಬ್ಯಾಡ್ರಿ ಮಳಿ ಬರಲ್ಲ ಅಂತ ಬೈತೈತಿ. ಅಮ್ಮ ಬೈತಿತ್ತಲ್ಲ ಮನ್ಯಾಗಿದ್ದಾಗ, ಅದಕ್ಕೆ ನಾನಂತರೂ ಆಡಲ್ಲ. ಮನ್ಯಾಗ ಆಡೋದು ಬ್ಯಾಡ ತಗೋ, ಹೊರಗೆ ಹೋದಾಗ ಆಡನಂತ. ಈಗ ರಾತ್ರಿ ಆಣಿಕಲ್ ಆಡಿದ್ರೆ ಅವನು ಬೈತಾಳ. ಈಗ ಉಣ್ಣಕ್ ಕರಿತಾಳ, ಬಾ ಹೋಗಾನ.
ಬರ್ರವ್ವ, ಹಾಗೆ ತಡಿಗೆ ಬಂದ್ಬಿಡ್ರಿ ಉಣ್ಣಕಂತ್ರಿ ಅಂತ. ಸುನೀತಾ, ಕವಿತಾ, ದೊಡ್ಡವ್ಗೇನವ ತಗೊಂಡು ಕೊಡ್ತೀರೇನ ಏನ ಇಲ್ಲೇ ಕರ್ಕೊಂಡ್ ಬರ್ತೀರ ದೊಡ್ಡವನ್ನ?
ಯವ್ವ, ಕರ್ಕೊಂಬಂದ್ಬಿಡ್ತೀನಿ ಬಿಡು ದೊಡ್ಡವನ್ನ.
ಅವ್ರ ಮನಿ ಸೋರೋದಿಲ್ಲ. ಒಂದ್ ಕೆಲಸ ಮಾಡೋಣ, ಉಂಡ್ ಬಿಡ್ರಿ ನೀವು. ಉಂಡು ನಿಮ್ ದೊಡ್ಡವ್ ತಗೊಂಡ್ ಹೋಗ್ಬಿಡನ್ರಿ. ಮತ್ ನಮ್ಗೆ ಇಲ್ಲಿ ಮಕ್ಕೊಳಕ್ ಆಗುದಿಲ್ಲ, ಇದು ಬಾಳ ಮನಿ ಸೋರುತ್ತಾ, ಅಲ್ಲೇ ನಿಮ್ ದೊಡ್ಡವನ್ ಮನ್ಯಾಗ ಮಕ್ಕೊಳನ್ರಿ ಅಂತ. ನಾನು ಉಣ್ಣೋದಿಲ್ಲ, ನಾನು ನಿಮ್ ದೊಡ್ಡವ ಅಲ್ಲೇ ಉಣ್ತೀವಂತ. ನೀವು ಉಂಡು ಬಿಡ್ರಿ. ಮತ್ತ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಡ್ಡಾಡಕಿನ ನಿಮ್ಮಿಬ್ರಿಗೂ ಹಚ್ಕೊಡ್ತೀನಿ, ನೀವು ಉಂಡು ಬಿಡ್ರಿ. ಆಮೇಲೆ ನಾನು ನಿಮ್ ದೊಡ್ಡವ ಅಲ್ಲೇ ಉಣ್ತೀವಂತ. ಪಾಪ ಆಕಿ ಒಬ್ಬಾಕಿ ಏನ್ ಮಾಡ್ಕೊಂಡಳ ಏನೇ ಇಲ್ಲ. ನಾನು ಸಂಜೆ ಗಡ್ಸೆ ಹೋಗ್ಬೇಕಂದೆ, ಹೋಗಕ ಆಗ್ಲಿಲ್ಲ. ಅದು ಇದು ನಾನು 3 ಸೇರು ಜೋಳ ತಂದಿಟ್ಟಿನಲ್ಲ, ಅವನೋಗಿ ನೀವು ಹುಂಟುಂಟ್ಲೆ ಹೋಗಿ ಹಾಕ್ಸ್ಕೊಂಬಂದ್ಬಿಡ್ರಿ. ಗಿರ್ಣಿಗೆ ಹೋಗಿ ಹಿಟ್ಟ ತಿಳಿತಾ? ಆತಾಳವ, ನಾಳೆ ಹೋಗ್ತೀವಿ. ನಾಳೆ ಮುಂಜಾನೆ ಹೋಗಿ ಪಾಳಕ್ ಹಚ್ಬಿಡ್ತೀವ. ಮತ್ತೆ ಕರೆಂಟ್ 11ಕ್ಕೆ ಹೋಗುತ್ತಲ್ಲ, ಅಷ್ಟಾತ್ಲೆ ಬಂದ್ಬಿಡ್ತಾ, ತಗೊಂಬಂದು ಇಟ್ಬಿಡ್ತೀವಿ. ಅಷ್ಟೇ ಮಾಡೋಣ ತಗೋ. ತೋ ಕವಿತಾ, ಸುನಿತವ, ನಿನಗ ಹಚ್ಚಿಟ್ಟಿ ನೋಡು. ಅಡ್ಗೆ ಮನ್ಯಾಗ ತಗೊಂಬ ನೀನು, ಬಡ ಬಡ ಉಂಡ್ರಿ.
ನೀನು ಉಂಡ್ ಬಿಡ್ಬೇಕಿಲ್ಬೇ ಯವ್ವ, ಹೋಗ್ಬಿಡ್ತಿದ್ವಿ ಅಷ್ಟ್ರು. ಮತ್ತೆ ಅಲ್ಲಿನೂ ತಿಕ್ಕೊಂತ ಕುಂದಿರ್ಬೇಕು ಮೊಸರಿ ಸುಮ್ಮನೆ.
ಬೇಡ, ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡೀನಿ, ತಿನ್ನು. ಯವ್ವ, ಏನ್ ಪಲ್ಯ ಬೇದು? ಬದ್ನಿಕಾಯಿ ಹಾಕಿದೆ, ಆಲೂಗಡ್ಡಿನೂ ಹಾಕಿಯಲ್ಲ, ಎರಡು ಸೇರ್ಸಿ ಪಲ್ಯ ಮಾಡಿಯೇನ? ಮತ್ತ ಅಲಸಂದಿ ಕಾಳು ಅದಾವು. ಮತ್ತ ಅವ್ರು ಇವ್ರ ಹೊಲಕ್ಕೆ ಹೋಗಿದ್ನಲ್ಲ ನಾನು ಕಳೆ ಕೀಲಕ, ಒಂದ್ 4 ಕೊಟ್ಟಿದ್ಲ ಆಕಿ. ಒಂದ್ 4 ಆಲೂಗಡ್ಡಿ, ಒಂದ್ 2 ಬದ್ನಿಕಾಯಿ ಕೊಟ್ಟಿದ್ಲ. ಒಂದ್ ದಿವಸ ಅಲಸಂದಿ ಕಾಳು ನೀನ್ ನೆನೆ ಹಾಕಿದ್ನಲ್ಲ ಪಲ್ಯಕ್ಕ, ಅವ ಉಳ್ದಿದ್ವಾ, ಅವನು ಇವನು ಸೇರಿಸಿ ನಾನು ಮತ್ತೆ ಪಲ್ಯ ಮಾಡಿದೆ. ಮತ್ತಿಲ್ಲ ಅಂದ್ರೆ 4 ಮಂದಿಗೂ ಆಗಂಗಿಲ್ಲಲ್ಲ. ಇವ ಈರಣ್ಣ ಉಣ್ಣಕ್ ಬಾ ಅಂತ ಅಗಲಿದ್ದ ಕರೆಯಕತ್ತೀನಿ, ಇವನು ಅಲ್ಲೇ ಬರ್ತಾನೆ, ನಾ ಅಲ್ಲೇ ಹೋಗುನಂತ ನಡ್ರಿ.
ಯವ್ವ, ಉಣ್ಣಕ್ಕೆ ಏನ್ ಮಾಡಿಬೆ?
ಬಂದೆ ಅಪ್ಪ. ನಾನೇನ್ ಅಲ್ಲೇ ನಿಮ್ ದೊಡ್ಡವನ್ ಮನ್ಯಾಗ ಉಂತೀಯ ಅನ್ಕಂಡ್ಯಾನ, ಮತ್ ಇಟ್ಟತ್ತಾದ್ರೆ ನೀವು ಉಣ್ಣಕ್ಕೂ ಬರ್ಲಿಲ್ಲಲ್ಲ. ಅಲ್ಲಲ್ಲ, ಮಳಿ ಅಂತಿಲ್ಲ, ಏನಿಲ್ಲ, ಗಾಳಿ ಅಂತಿಲ್ಲ, ಶೀಳ ಗಾಳ್ಯಾಗ ಇಷ್ಟ ಆಡು ಆಡು ಆಡ್ತಿರಲ್ಲ, ನಿನಗೆ ನೆಗಡಿ ಕೆಮ್ಮು ಬರುದಿಲ್ಲ ಅಂತ ಮಡಿಯೇನ? ಆ
ಯವ್ವ, ನಂಗೆ ಹೊಟ್ಟಿ ಬುಕ್ಕು ಬುಕ್ಕು ಅನ್ನಕತ್ತೈತಿ, ನಂಗೆ ಕೊಡು ಈ ಪಲ್ಯ. ಏ ಯವ್ವ, ಯಾವ್ದದು ಪಲ್ಯ? ನಂಗೆ ಅದು ಬ್ಯಾಡ, ನಂಗೆ ಬ್ಯಾರೆ ಏನ್ರ ಮಾಡ್ಕೊಡು. ಚಲೋ ಆಗಲ್ಲ ಅದು ಪಲ್ಯ. ನಾ ಬದ್ನಿಕಾಯಿ ಒಲ್ಲೆ ಅಂದ್ರೂ ಕೇಳೋದಿಲ್ಲ ಈಕಿ.
ಈರಣ್ಣ, ಹಠ ಮಾಡ್ದಂದ್ರ ಹೋಗ್ಬಿಡು ನೀ ಅಮ್ಮನ ಮನ್ಯಾಗ ಎಲ್ಲ ಮೀನ ಮೀನ ಮಾಡಿಟ್ಟಾಳಂತ, ಅಲ್ಲೇ ತಿನ್ ಬಾ, ಹೋಗು ಹೋಗು.
ಆತ್ ತಗೋ. ನಂಗೂ ಎರಡು ರೊಟ್ಟಿ ಹಚ್ಚಿ ಕೊಡು, ಬಡ ಬಡ ಉಣ್ತೀನಿ.
ಲೋ ಈರಣ್ಣ, ನಂದಿದ್ದ ನಂಗ ಹಚ್ಕೊಟ್ಟಾಳ ಅವ್ವ, ನೀ ಒಳಗ್ ಹೋಗ್ ತಗೋ ಹೋಗು, ನಾ ತಿನ್ನಕತ್ತೀನಿಲ್ಲ. ಲೋ ಲೋ ಈರಣ್ಣ, ನಿಮ್ಮ ಅಕ್ಕ ಉಣ್ಣಕ್ಕಿಗೆ ಹಂಗ ಮಾಡ್ತಾರನ್ಲೋ, ಎಂತ ಮನುಷ್ಯ ಅದಿಯ? ಬಾರೆವ್ವ, ನಿಮ್ಗೆ ಹಾಕೊಡ್ತೀನಿ ಬರ್ರಿ. ತಡ್ರಿ, ನೀರ್ ತುಂಬ್ಕೊಂಬರ್ತೀನ ಯಪ್ಪ.
ಯವ್ವ, ನಾವೆಲ್ಲ ತುಂಬ್ಕೊಂತೀವಂತ ಬಾ, ನೀನು ಉಂಡ್ಬಿಡು. ಯವ್ವ, ಬಗ್ಗು, ಇದೊಂದು ತುತ್ತಿ ಹಿಡಿ. ಹಿಡಿಬೇ, ತುತ್ತಿಡಿ.
ನೀ ತಿನ್ನ ಯಪ್ಪ ಬಂಗಾರ, ನೀ ತಿನ್ನ. ನಾನು ನಿಮ್ ದೊಡ್ಡ ಒಟ್ಟಿಗೆ ತಿಂತೀವಂತಲ್ಲಿ. ನೀವು ಲಘು ಲಘು ತಿಂದ್ರಿ ಅಂದ್ರ ಕಟ್ಕೊಂಡು ಹೋಗ್ಬಿಡೋಣ ಅಷ್ಟು. ನಾನು ನಿಮ್ ದೊಡ್ಡವ ಅಲ್ಲೇ ಉಂತೀವಂತ. ಆ ತಿನ್ಸು. ಅಬಾಬಾಬಾಬಾ, ನನ್ನ ಮಗ ತಿನ್ಸಿದ್ನಂತ ಹೇಳಿ ರೊಟ್ಟಿ ಎಷ್ಟು ರುಚಿ ಇತ್ತಿದ್ವ ಯವ್ವ, ಹೌದಲ್ಲ? ನಾನು ತಿನ್ನಿಸ್ತೀನಿ, ಒಬ್ಬನು ತಿನ್ನಿಸ್ಬೇಕನ್ನ? ನಾನು ಅಲ್ಲನ ನಿನ್ ಮಗಳು? ನೀನು ನನ್ನ ಮಗಳ ಬಂಗಾರ, ನಾನೇನಲ್ಲ ಅಂದೇನ? ಈಗ ನೀವು ಉಣ್ತೀರಾ ಏನ ಇದನ್ನ ಹಿಂಗ ಆಟ ಆಡ್ಕೊಂಡು ಕುಂದಿರ್ತೀರಾ? ಲಘು ಲಘು ಉಂಡ್ರೆವಾ? ಹಾ, ಅನ್ನ ಹಾಕೊಡ್ತೀನಿ ಅಂತ ಬರ್ರಿ.
ಅನ್ನ ಮಾಡಿಯವ್ವ?
ಅನ್ನ ಮಾಡೀನಿ. ಮತ್ತೆ ಏಟಂತ ನೀವು ತಿಂತೀರವ ನುಚ್ಚು, ಅದಕ್ಕ ಇವತ್ತು ಅನ್ನ ಮಾಡೀನ ರಾತ್ರಿ, ಮತ್ ನಾಳೆ ರೊಟ್ಟಿ ಪಲ್ಯ ಚಪಾತಿ ನುಚ್ಚು. ಹ್ಮ್ ಹ್ಮ್ ನೀವು ಉಣ್ರಿ, ಅನ್ನ ನೀಡ್ತೀನಿ ಅಂತ. ಹೊಟ್ಟೆ ತುಂಬ ಉಂಡ್ಬಿಡ್ರಿ, ಮಳೆಗಾಲಲ್ಲ ಹೊಟ್ಟೆ ಹಸೀತೈತಿ, ತಿನ್ರಿ. ಹಾ.
ಲೇ ಲಕ್ಷ್ಮಿ, ಯವ್ವ ಲಕ್ಷ್ಮಿ.
ಅಯ್ಯಯ್ಯ, ಅತ್ತಿದನಿ ಇದ್ದಂಗೈತಿ, ಈಗ ಯಾಕೆ ಬಂದ್ಲ ಯವ್ವ? ಹುಡುಗರು ನೋಡಿದ್ರೆ ಉಣ್ಣಾಕ್ ಕುಂತಾವ. ಅತ್ತಿಯರ, ಏನಾತ್ರಿ? ಯಾಕೆ ಹಿಂಗ್ ಓಡಿ ಬಂದ್ರಿ?
ಉಣ್ಣಕತ್ತೀರ? ಏ ಇವನ ಇರಣ್ಣ, ತಾಯಿಲೆ ತಾಡ್ತಾ ಇಲ್ಲಿ. ಯಪ್ಪ, ಯಾವ್ದ ಪಲ್ಯ ಮಾಡ್ಯಾಳಿ ಮವ್ವ, ರೊಟ್ಟಿ ತಿಂದು ಎಷ್ಟ್ ದಿನ ಆತ ಯಪ್ಪ. ತಾಯಿಲ್ ತಾಯಿಲಿ ತಾಡ್ತಾ ಇಲ್ಲಿ, ಗಡ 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 ಗಂಗಳ ತಾದ್ನ.
ನಿಂದ್ರಿ ಅತ್ತಿಯರ, ಅಲ್ಲ ಹುಡುಗನ್ ಕೈಯಿಂದ ಗಂಗಳ ಇಸ್ಕತ್ತೀರಲ್ಲ, ನಿಮ್ಗೇನ್ ಅನ್ಸುತ್ತಿಲ್ಲನ? ಯಾಕ ಹುಡುಗನ್ ಕೈಯಿಂದ ಗಂಗಳ ಇಸ್ಕತ್ತೀರಿ? ತಡ್ರಿ, ಉಣ್ಣಕತ್ತಾರ ಅವರು. ನೀವು ಉಣ್ರಿಪ್ಪ. ಈಗೇನ ನೀವು ಉಣ್ಬೇಕಾದಿಲ್ಲ, ಹಚ್ಕೊಂಡ್ಬಿಡ್ತೀನಿ ನಿಮಗೂ ಗಂಗಳಕ್ಕ. ಸ್ವಲ್ಪ ತಡ್ಕರಿ. ನನಗೆ ಹೆಂಗ್ ಗೊತ್ತು ನೀವು ಬರ್ತೀರಂತ? ನಾವು ನಮ್ಗೆ 5 ಮಂದಿಗೆ ಎಷ್ಟು ಬೇಕು ಅಷ್ಟು ಮಾಡಿವಿ. ಅಕ್ಕಗೂ ಅಡಿಗೆ ನಾವ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಪಾಪ ಹಸ್ಕೊಂಡಿರ್ತಾಳ. ಒಂದ್ 2 ನಿಮಿಷ ತಡ್ರಿ, ಕೊಡ್ತರ್ತೀನಿ ನಿಮ್ಗ.
ಯವ್ವ, ನನಗೊಬ್ಬಕ್ಕಿಗೆ ತರಬೇಡ. ನಿನಗ ಹಣ್ಣು ಏನು ತಿಂದಿಲ್ಲ, ನಿನ್ನ ಆದ್ನಿ ಏನು ತಿಂದಿಲ್ಲ, ಎಷ್ಟ್ ದಿನ ಅದ್ ಗೊತ್ತು ಕೂಳಿಲ್ಲಾರ್ದ. ಯವ್ವ, ನಿನ್ ಕಾಲಿಗೆ ಬಿದ್ದು ಬಿಡ್ತೀನಿ ಲಕ್ಷ್ಮಿ. ಕೂಳ್ ಕೊಡು, ಮೂರು ಮಂದಿಗೂ ಕೂಳ್ ಕೂಳ ನಂಗಾಗೈತಿ. ಖರೆ ಹೇಳ್ತೀನಿ ಯವ್ವ, ನಿನ್ ಮಗನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಸುಳ್ಳು ಹೇಳಕತ್ತಿಲ್ಲ ಯವ್ವ. ಏನ್ ಕೇಳ್ತೀಯವ್ವ ನಮ್ಮ ಮನೆ ಪರಿಸ್ಥಿತಿನ ಯವ್ವ? ನಿನ್ ಗಂಡ ನೋಡಿದ್ರೆ ಎಲ್ಲೂ ದುಡಿಯಕ್ ಹೋಗಲ್ಲೇ ಲಕ್ಷ್ಮಿ. ಯಪ್ಪ ಪರಮಾತ್ಮ, ಏನ್ ಹೇಳಿ, ಹೋಗೋಗು, ಆಮೇಲೆ ಹೇಳ್ತೀನಂತ. ನನಗೆ ಹೊಟ್ಟೆ ಸಾಯಂಗಾಗಿತ್ತು, ಹೋಗ ಯವ್ವ.
ಈರಣ್ಣ, ಕವಿತಾ, ಸುನಿತಾ, ನೀವು ಮೂರು ಮಂದಿ ಹೋರಿ. ನಿಮ್ ದೊಡ್ಡ ಒಂದು ಕೊಡ್ತೀನಿ, ತಗೊಂಡು ಕೊಟ್ಟು ಬಿಡ್ರಿ. ನಾನು ಹೆಂಗ ಏನ ಮಾಡ್ತೀನಿ ಅಂತ. ಮೊದ್ಲು ನೀವು ಉಣ್ರಿ. ನೀವು ಹೋರಿ ಹೋರಿ, ನೀವು ದೊಡ್ಡವನ ಮನೆಗೆ ಹೋರಿ, ನೀವು ತಗೊಂಡೆ.
ಅಯ್ಯಯ್ಯ, ಯಾಕ ಯವ್ವ ನನ್ನ ಮೊಮ್ಮಕ್ಕಳು ಅಕ್ಕಿ ಮನೆ ಕಳಿಸ್ತಿದಿ? ಯವ್ವ, ನನ್ನ ಸೊಸಿಲೆ ನೀನು ಲಕ್ಷ್ಮಿ. ಒಂದ್ ಅನ್ಲಿ ಒಂದ್ ಆಡ್ಲಿ, ಅತ್ತಿ ಸೊಸಿ ಸಂಬಂಧ ಮುರಿದೋಗುತ್ತನ್ಲೇ, ಗಂಡ ಹೆಂಡತಿ ಸಂಬಂಧ ಮುರಿದೋಗುತ್ತನ್ಲೇ ಲಕ್ಷ್ಮಿ. ಇರ್ಲಿ ಬಿಡ ಯವ್ವ, ನನ್ನ ಮೊಮ್ಮಕ್ಕಳು ನಾ ಕಸ್ಕೊಂಡ್ ತಿನ್ನೋದಿಲ್ಲ ತಗೋ, ಹಕ್ಕೆ ಬರ್ತೀನಿ ಅಲ್ಲ, ಹೋಗು ಹಚ್ಚೋ ಗಂಗಳಕ್ಕ.
ಅತ್ತಿಯರ, ಒಂದ್ ಸ್ವಲ್ಪ ತಡ್ಕೋರಿ ತಡ್ಕೋರಿ.
ನಡ್ರಿಲೇ, ನೀವು ತಗೊಂಡ್ ನಡ್ರಿ ತಾಟ, ಲಗು ಲಗು ನಡ್ರಿ ದೊಡ್ಡವನ್ ಮನೆಗೆ. ಇದಕ್ಕ ಇನ್ನೊಂದಿಟ್ಟು ಅನ್ನ ಇನ್ನೊಂದಿಟ್ಟು ಪಲ್ಯ ಹಚ್ಚಿ ನಿಮ್ಗೆ ತಾಟ್ನಾಗ ಇಟ್ಕೊಡ್ತೀನಿ, ದೊಡ್ಡ ಕೊಟ್ಬಿಡ್ರಿ. ಏನ ನೀವು ಹಂಗ ಹಿಂದಿನ ಹಿಂದಲ್ದ ಹಿಂದ ಹಿಂದಲದ ಮನ್ ಹಿಂದಲ್ದ ಹಿತ್ತಲ್ದಿಂದನ ಹೋಗ್ಬಿಡ್ರಿ. ನಡ್ರಿ ನಡ್ರಿ. ನನಗಂಕ್ರು ನಿಮ್ಮಮ್ಮ ಬಂದಿರ ಇದಕ್ಕ ನನಗೇನ್ ಕೈಕಾಲ ಆಡುವಲ್ವು. ಎದಕ್ ಬಂದಾಳ ಏನ? ಏನಾರ ಮಾಟ ಮಂತ್ರ ಮಾಡ್ಸ್ಕೊಂಡು ಬರ್ತಾಳ ನಿಮ್ಮಮ್ಮ. ಹಗರಿಲ್ಲ ಹಿಂಗ ಕಾಲಿಗೆ ಬೀಳ್ತೀನಿ ಅಂತ ಬಂದಾಳ ಅಂದ್ರೆ ನಂಬುದಿಲ್ಲ ನಾನು. ಏನಾರ ಮಾಡಿಟ್ಟಿಗಿಟ್ಟಾಳ ನಿಮಗ. ಯವ್ವ ಯಪ್ಪ ಪರಮಾತ್ಮ, ನನ್ನ ಜೊತೆಗಿರಪ್ಪ, ನನ್ನ ಮಕ್ಳಿಗೆ ಏನು ಆಗ್ದಿರಂಗ ನೋಡ್ಕೊ. ನಡ್ರಿ ನಡ್ರಿ, ನೀವು ತೊಗೊಂಡ್ ನಡ್ರಿ. ಎತ್ತಿ ಕುಂದ್ರಿ ಒಂದ ನಿಮಿಷ, ಕೊಟ್ಟು ಕಳ್ಸ್ಬಿಡ್ತೀನಿ ಪದ್ಮಕ್ಕಗ.
ಲೇ, ಆಕಿಗೇನ್ ಕೊಟ್ಟು ಕಳಿಸ್ತಿಲೇ? ಆಕಿಂದಲೇ ಇಷ್ಟೆಲ್ಲ ಆಕತ್ತಿರೋದು ನಿನಗೆ ಅರ್ಥನ ಆಗೋಲ್ದಲ್ಲ. ಹೋಗು ಹಚ್ಕೊಂಬ, ಹೊಟ್ಟೆ ಅನ್ನೋದು ಕವ ಕವ ಅನ್ನಕತ್ತೈತಿ. ಹೋಗ್ಲೇ, ಹೋಗ್ ಬಿಟ್ಟಿ ಹೋಗು.
ಆತ, ನೀವು ಕುಂತರ್ ಕುಂದ್ರಿ, ಹಚ್ಕೊಂಡ್ ಬರ್ತೀನಿ. ಯವ್ವ ನೋಡ್ಬೆ, ಹುಲ್ ತಂದು ಗೋಧಿ ಹುಲ್ಲಲೆ ಹೆಂಗ್ ಮಾಡ್ಕೊಂಡಾಳ. ಆ ಮ್ಯಾಗ ಹಂಚಾಕ್ಷಳ ಎಲ್ಲ ಇಕ್ಕೆ ಮಾಡಕತ್ತಾಳ. ಅಂತದೇನೈತಿ ಬೇಕಿಗೆ? ಆ ಅವ ಶಾನ್ ಭೋಗ.
ಸುಮ್ನಿರೋ, ಮೊದ್ಲು ಹೊಟ್ಟೆ ತುಂಬ ಕೂಳ್ತೀನಿ ನಾನು. ಆಕಿ ಇಲ್ಲಿಗೆ ತಂದು ಹಚ್ಚಿದ್ರ ನಡೆಯುದಿಲ್ಲ. ನಾನ ಹೋಗಿ ಏನ್ ಮಾಡ್ಯಾಳ ಏನಿಲ್ಲ ನೋಡಿ ಹಚ್ಕೊಂಬರ್ತೀನಿ ತಾಟಿಗೆ. ಸುಮ್ಮನೆ ಇಲ್ಲಿ ಕುಂದ್ರು ನೀನು.
ಅತ್ತಿಯರ ಕುಂದರ್ರಿ, ನಾನು ಹಚ್ಕೊಂಡ್ ಬರ್ತೀನಿ. ಕುಂದರ್ರಿ, ಹೊರಗೆ ಹೋಗ್ ನೀವು. ಅತ್ತಿಯರ, ನೀವಿಲ್ಲಿ ಏನ್ ಮಾಡಕ್ ಬಂದಿರಿ? ನನಗಂಕರ್ ಖರೇನ ಹೆದರಿಕೆ ಆಕತೈತಿ. ಹೊರಗೆ ಹೋಗ್ ಕುಂದರ್ರಿ, ನಾ ಹಚ್ಕೊಂಡ್ ಬರ್ತೀನಿ ಖರೇನ.
ಯವ್ವ ಯವ್ವ.
ನನ್ನ ಹರಾಡೇನ ಒಯ್ದು ನೀನ್ ಏನ್ ತಿನ್ನೋ ಏನ್ರ ಮಾಡ್ತೀನಲ್ಲ, ಏನು ಮಾಡಕ್ ಬಂದಿಲ್ಲ ನಾನು. ಹಚ್ತಾಳ ಇಲ್ಲ ನೋಡಕ್ ಬಂದೀನಿ. ಏಸ್ ರೊಟ್ಟಿ ಮಾಡ್ಯಾಳ ಏನ್ ನೋಡ್ಬೇಕಲ್ಲ. ಮತ್ ನನಗೆ ಹೊಟ್ಟೆ ತುಂಬಿಲ್ಲ ಇಲ್ಲಿ. ಮುಂಜಾಲಿದ್ದಾನು ಹಾಗ ದನ ಅಡ್ಡಾಡ್ದಾಗ ಅಡ್ಡಾಡಿನಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ. ನನ್ನ ಸಂಗ ನನಗೆ ಗೊತ್ತೈತಿ. ಭಾಡೆ ತಡಿ, ಅಲ್ಲೇ ಇರು, ಹಚ್ಕೊಂಬರ್ತೀನಿ. ನೀ ತಿನ್ಲಿಲ್ಲ ಅಂದ್ರೆ ತಿನ್ಲಿಲ್ಲ, ನಮಗೆ ಹೊಟ್ಟೆ ಸಾಯಂಗಾಗಿತ್ತಿಲ್ಲಿ. ಲೇ ನೀ ತಾಯಿಲ್ಲ, ಅದನ್ನ ಕೈಯಿಂದ ಗಂಗಳ ತಾಯಿಲೆ, ನಾ ಹಚ್ಕೊಂತೀನಿ.
ಅವ್ವ ಮೆಲ್ಲ ಕರಿ ಅತ್ತಿಯರ, ತಗೊಳ್ರಿ ನೀವು ಹಚ್ಕೋರಿ. ಮಕ್ಕಳದಾರ ಅಂತ ಹೇಳಿ ಬಂದೋಬಸ್ತ್ ಮಾಡ್ಕೋತೀನಿ ಮನಿನ. ತಂದು ಸುಣ್ಣ ಬಣ್ಣನು ಬಡ್ಕೊಂಡೇನ? ಮಾಡ್ ಮಾಡ್, ನಮ್ಮವ್ವ ಎಲ್ಲ ಹೇಳ ಕರ್ಕೊಂಬಂದಾಳ ಐತ್ ನಿನಗ.
ಏಟತ್ ಮಾಡ್ತಾಳಲ್ವೇ ಬರಾಕ? ಇವತ್ತೇನು ಊಟಕ್ಕೆ ಕೊಡ್ತಾಳಂತ ಇಲ್ಲಂತ. ಹಚ್ಚಿಟ್ಟು ಬಂದಿನ್ಲೇ, ತಂದು ಕೊಡೋಕಿಟತ್ ಮಾಡ್ತಾವಡು. ಲೇ ಲಕ್ಷ್ಮಿ, ನನಗ 4 ರೊಟ್ಟಿ ಬೇಕು, ಮ್ಯಾಗ ಅನ್ನನೂ ಬೇಕು, ತಗೊಂಬಾ ಲಗು ಲಗು. 4 ರೊಟ್ಟಿ ಹಾಕಿಟ್ಟಿ ನೋಡು ನನ್ನ ತಾಟ್ನ್ಯಾಗ.
ಏನ್ ಮಾಡೋದಪ್ಪ, ಈರವ 4 ರೊಟ್ಟಿ ಅಕ್ಕಗರ ಕೊಟ್ಟು ಕಳ್ಸಿದೆ, ಕೊನೆಗೆ ಹಾಕಿರ ಉಂಡ್ಲಿ. ನಾನೇನ್ ಉಂಡ್ಲಿ? ಏನಾರ ಹಿಂಗ ಮಾಡ್ತಾವ ನಮ್ಮತ್ತಿ.
ಅಲ್ಲಲೇ ಲಕ್ಷ್ಮಿ, ಬಾಯಿಲಿ ಹೊರಕ.
ಏನ್ರಿ ಅತ್ತಿಯರ?
ಅಲ್ಲಲೇ, 4 ರೊಟ್ಟಿ ನನಗ ಹಚ್ಚಂದ್ರೆ ಎಡ ಹಚ್ಚಿಯಲ್ಲ ನೋಡ. 4 ರೊಟ್ಟಿ ನನಗ ಹಚ್ಚು, ಒಂದ್ ರೊಟ್ಟಿ ನಿರ್ಮಲಿಗೆ, ಒಂದ್ ರೊಟ್ಟಿ ನಿನ್ನ ಗಂಡಗೆ ಹಚ್ಚ. ಆ ರೊಟ್ಟಿದವಲ್ಲಿ ನಾನು ನೋಡೀನಿ.
ಅತ್ತಿಯರ, ನಾನು ಉಂಡಿಲ್ರಿ ಇನ್ನ, ಅನ್ನನು ಬಾಳಿಲ್ಲ, ಏನೋ ಒಂದ್ ಎರಡು ತುತ್ತು ಹೆಂಗ ಮಾಡಿಟ್ಟಿನಿ. ನೀವು ಹಿಂಗ್ ಮಾಡಿದ್ರೆ ಸರಿ ಅಲ್ರಿ. ನಾನಂತ್ರ ನಂದು ನಾನು ಉಪವಾಸ ಇದ್ದು ನಿಮ್ಗೆ ಯಾವ್ದ ಕಾರಣಕ್ಕೂ ಕೊಡೋದಲ್ರಿ. ಇದು ನಿಮ್ಮ ಮನಿನೂ ಅಲ್ರಿ. ನಾ ದುಡ್ತನ್ ನಾ ಮಾಡಕತ್ತೀನಿ. 2 ರೊಟ್ಟಿ ಹಾಕಿನ್ರಿ, ತಿಂದು ಮ್ಯಾಗ ಒಂದ್ ತುತ್ತು ಅನ್ನ ಉಣ್ರಿ ಅಷ್ಟ.
ಆತ್ ಬಿಡವ, ಆತ. ಹಾಕಿದ್ದನ್ ತಿಂದು ನಾಯಿ ಬಿದ್ದಂಗ್ ಬೀಳಂತಿದಿ. ಆತ, ತಿಂತೀನಿ ಬಿಡು, ಕೊಡು ನನ್ನ ಮಗಳಿಗೆ, ನನ್ನ ಮಗನು ಕೊಡು.
ಯವ್ವ ನಿರ್ಮಲವ್ವ, ಮೂರ್ ಕತ್ತಿ ವಯಸ್ಸಾಗೈತಿ, ಕಾಲ್ ಮಡ್ಸ್ಕೊಂಡ್ ಕುಂದ್ರದ್ ಕಲಿ. ಏನಾರ ತಾಟ್ ಇಟ್ಕೊಂಡ್ ಕಾಲ್ ಚಚ್ಕೊಂಡ್ ಕುಂತ ಯಾರ ತಿಂತಾರನ? ಕೂಳಿಗೆರ ಮರ್ಯಾದೆ ಕೊಡು, ಹೋಗ್ಲಿ.
ಯವ್ವ, ಈಕಿದ್ಯಾಕ ಭಾಳ ಆಗೈತಿವೆ, ನನಗ ಬುದ್ಧಿ ಹೇಳಂಗ ಹೇಳ. ಇರ್ಲಿ ಇರ್ಲಿ, ಈಕಿ ಮನ್ಯಾಗ ಅದೀವಂತ ನಮಗ ಬಾಯಿ ಬಂದಂಗ ಮಾತಾಡ್ತಾಳ, ಮಾತಾಡ್ಲಿ. ತೋರಿ ತೋರಿ, ತಟ್ಟಿ ತೋರಿ ಕೈಯಂದು. ಏನ್ ಬಂದ್ರು ನಿಂತ ಗತಿ ಬರ್ಬಾರ್ದು ಬಿಡ್ಲೆ ಲಕ್ಷ್ಮಿ, ಬರ್ಬಾರ್ದು. ಏನ್ ಮಾಡಕ್ಕಾಗತ್ತವ, ನಮ್ಮ ಹಣೆ ಬರ್ನ ಸರಿ ಇಲ್ಲಲ್ಲವ ತಾಯಿ, ಸರಿ ಇಲ್ಲ. ಏನ್ ಮಾಡೋದೈತಿ ಬಿಡು. ಹಂಗ್ಯಾಕಂತೀಯವ್ವ ಎತ್ತಿ? ಆ ನೀನ ಜಮೀನ್ದಾರನ ಮಗಗ ಕೊಟ್ಟಿದಿ ಮಗಳನ್ನ, ಯಾಕ ಒಂದ್ ತುತ್ತು ಕೂಡ ಹಾಕ್ಲಾರ್ದಂಗ ಕಳ್ಸಿಲ್ಲನ? ಹೋಗಿದ್ದೆ ಅಂತ ಮಗಳ ಹತ್ರ ಬರ್ಗೈಲೆ ಹೋಗಿ ಬರ್ಗೈಲೆ ಬಂದಿದಿ. ನಾನೇನ ಕುಪ್ಪರ್ಗಿ ತುಂಬ್ಕೊಂಡ್ ಬರ್ತೀಯ ಅಂತ ಅಂದ್ಕೊಂಡಿದ್ನ್ಯವ, ಬರ್ಗೈಲೆ ಬಂದಿದ್ದು ನನಗ ಆಶ್ಚರ್ಯ ಆತ್ ಬಿಡು. ಲೇ, ನಿನ್ ಯಾವಳಲ್ಲೇ ಕರ್ದಿದ್ದಿಲ್ಲಿ? ಆ ಯಾಕೆ ಬಂದಿ ನೀನು? ಅಯ್ಯ, ಇದು ಒಳ್ಳೆ ಕತಿ ಆತ್ ಬಿಡ. ಇದೇನ್ ನಿನ್ನ ಮನಿ ಏನ? ನಿನ್ನ ಮನಿ ಕೆಟ್ಟತ್ತಿದ? ಇದು ನನ್ನ ಮನಿ ಏನ? ಇದು ನಮ್ ತಂಗಿ ಮನಿ. ನನ್ನ ತಂಗಿ ಮನಿಗೆ ನಾ ಬಂದೀನಿ, ನನ್ನ ಮನೆಗೆ ನಾ ಬಂದೀನಿ. ನಿಂದೇನ? ನೀನ ಈಗ ಹೇಳ್ದ ಕೇಳ್ದ ಬಂದಿರೋದಿಲ್ಲಿ ನಮ್ಮ ಮನೆಗೆ. ನಿನ್ನೆ ಬಂದಿದ್ನಲ್ಲ, ಅದು ನಿನ್ನ ಮನಿ ಏನ? ನೀ ಹೇಳ್ದಂಗ ಆ ಮನೆ ಕೇಳ್ತಿದ್ದೆ. ಇದು ನನ್ನ ಸೊಸಿ ಮನಿ ಏನ? ನನ್ನ ಮಗನ ಮನಿ. ಎಲ್ಲ ನಂದಿದು, ನಿಂದಲ್ಲ. ನಿನ್ನ ಮನೆಗೆ ಬಂದ ನೀ ಮಾತಾಡುವಂತೆ ಅಂತ ಬಂದ್ಬಿಟ್ಲು. ಅತ್ತಿ ಸೊಸಿ ಮಧ್ಯೆ ಬಂದು ನಮ್ಮಿಬ್ರಿಗೂ ಜಗಳ ಹಚ್ಚಿದ್ದ ನೀನಲೇ ಪದ್ದಿ. ಆಕಿಗಂಕ್ರು ಮಬ್ಬದ, ನನ್ನನ್ನು ಮಬ್ ಮಾಡಿ ನೀನ. ಯವ್ವ ಎತ್ತಿ, ನೀನು ಏಸ್ ನೀರ ಮುಳುಗ್ತಿ ಅಂತ ನನಗೆ ಚಲೋ ಇತ್ತು ಗೊತ್ತೈತಿ ಚಲೋತ್ನಂಗ. ಈಗ ಇಲ್ಲಿ ಏನ್ ನಾಟಕ ಮಾಡ್ಕೊಂಡ್ ಬಂದಿದಿ? ಕೂಳಿಲ್ಲಲ್ಲ. ಆಕೆ ಅಂಕ್ರು ಬುದ್ಧಿಗೆ ಹಿಡ್ದಳ ನಮ್ಮ ಲಕ್ಷ್ಮವ್ವ, ಹಚ್ ಕೊಟ್ಟಾಳ, ತಿನ್ನು. ಗಂಗಳದಾಗಿಂದ ಓಟು ತಿಂದು ನೀರು ಕುಡಿದು ಇಲ್ಲಿಂದ ನಿಲ್ಲಂಗಿಲ್ಲ, ಹೋಗ್ತಿರ್ಬೇಕು ಮೂರು ಮಂದಿ. ಅಲ್ಲೇ ಲಕ್ಷ್ಮಿ, ನಿನ್ ತಲೆಯಾಗ ಬುದ್ಧಿ ಐತೆ ಏನೈತೆ? ಆ ಬಂದಾರ ಅಂದ್ಕೂಡ್ಲೆ ಊಟಕ್ಕೆ ನೀಡಂದ್ರೆ ನೀಡ್ ಬಿಡ್ದಾನೆ.
ಯವ್ವ ನೋಡು, ಶತ್ರುಗಳ ಮನೆಗೆ ಬಂದ್ರೂ ಒಳಗ್ ಬಾ ಅನ್ಬೇಕು, ಮತ್ತ ಉಣ್ಣ ಮುಂದಾಗ ಬರ್ರಿ ಅನ್ನೋ ನಮ್ ಸಂಸ್ಕಾರ ಐತಿ. ಕರ್ದಿ ನಾನು. ಏನ ಈಗ ಎಟ ಮಾಡಿದ್ರು ಮನುಷ್ಯತ್ವ ಇಟ್ಕೊಂಡು ಮಾತಾಡ್ಬೇಕಂತ ಮಾಡಿನಕ್ಕ, ಹಾಲ್ ಬಿಡು. ಈಗ ನೀನು ಕೊಟ್ ಕಸಿದ್ನಲ್ಲ, ನೀ ಉಂಡೆ ಇಲ್ಲ?
ಉಂಡೆ. ಪಲ್ಯ ಭಾಳ ರುಚಿ ಮಾಡಿದ್ದಿ. ಕಡ್ಲಿ ಚಟ್ನಿ ಮಾಡಿ ಏನ? ಭಾಳ ರುಚಿಗಿತ್ತು ನೋಡು. ಕೊಬ್ಬರಿ ಅಕ್ಕಿ ಅನ್ಸುತ್ತಲ್ಲ, ಭಾಳ ರುಚಿ ಅಂದ್ರೆ ಭಾಳ ರುಚಿ ಇತ್ತು ನೋಡು. ಲಘು ಲಘು ತಿಂದು ಹೊಂಡ್ರಿನ್ನ. ಲೇ ಪದ್ದಿ, ನೀನು ಖರೇನ ಅತ್ತಿ ಸೊಸಿ ಮಧ್ಯೆ ಬರಕತ್ತೀಯಾ ನೀನು? ಮತ್ ಚೆಂಡ್ ಚೆಂಡಿಗೆನ ಬಿಗದ್ ಬಿಡ್ತೀನಿ ನಾನು. ಎಲ್ಲಾ ಲಕ್ಷ್ಮಿ ವಾಪಸ್ ವಾಪಸ್ ಮಾತಾಡಕ್ ಕಾರಣನ ನೀನು. ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನು? ಹಳೆ ಬಿಡಾಡಿ, ನಡಿ ನೀನ್ ಇಲ್ಲಿಂದ ಮೊದ್ಲು. ನನ್ನ ಸೊಸಿ ಮಧ್ಯೆ ಬರ್ಬೇಡ. ನಾನು, ನನ್ನ ಮಗಳು, ನನ್ನ ಮಗ ಇಲ್ಲೇ ಇರ್ತೀವಿ.